ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಬಿಡು.
ಚೆನ್ನಾಗಿ.
Hello hello hello
Hello.
ನನಗೆ ಅದು ದೊಣ್ಣೆ ತಗೊಂಡು ಹೊಡೆದ್ಬಿಟ್ಟು ಹೊರ್ಟೋದ ಕಣ್ರಿ. ಇಲ್ಲ ಇಲ್ಲೇ ಅವನೇ ನನ್ನ ಬರ್ರಿ ಕಾಪಾಡ್ರಿ, ನನ್ನ ಹೆಂಗಾರ ಮಾಡಿ ಜೀವ ಉಳಿಸ್ರಿ ಅಂದರೆ ಉಳಿಸ್ರಿ, ನನ್ನ ಉಳಿಸ್ರಿ.
ತಾಯಿನ ಏನು ಕರ್ಮ.
ಹಲೋ ಬಿಡೋ, ನಾನು ಅವೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತಂದ್ರು. ದೊಣ್ಣೆ ಮುರ್ಕೊಂಡು ಹೊಡೆದ್ಬಿಟ್ಟ ಅಂದರೆ ಇಲ್ಲಿ ನಾವೆಲ್ಲ.
ಯಾರು ನಿಮ್ಮ ನಿಮ್ಮ ಯಜಮಾನ್ರ?
ಅಲ್ಲ ರೀ, ಅವನು ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಅಂತ ಮೊದಲು ಬತ್ ಬತ್ತಿದ್ದ ಅವನು. ಈಗ ನಾನು ಅವೆಲ್ಲ ಬಿಟ್ಟಿದ್ದೀನಿ ಅಮ್ಮ, ನಮ್ಮ ಮದುವೆ ಆಗಿದ್ದೀನಿ Narasimharaju ballapura ಅನ್ನೋರಿಗೆ ಅಂತ ಅಂದರೆ ಇದು ಮಾಡ್ತಾನೆ.
ಓ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂದರೆ
ಅಯ್ಯೋ ನಮ್ಮನ್ನ ಹಾಕಿ ನನ್ನ ಯಾಕಂದ್ರೆ ಅಂತೀಯ ನಿನ್ ನಿನ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಹೇಳಿ ನನ್ನೆಲ್ಲ ಹಾಳು ಮಾಡಿ ಹಾಕಿ ಊರಾಗಿರೋ ಹೆಣ್ಣು ಮಕ್ಳೆಲ್ಲ ಹೆದ್ರಿಕಂತಾರ ನನ್ ಕಂಡ್ರೆ. ಹಂಗ್ ಮಾಡ್ದಲ್ಲ ಮೋ ನೀನ್ ತಾಯಿನ ಹಾಕಿ ಹಂಗನ ಸತ್ತೋಗಿವಲ್ಲ ನೀನು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದರೆ ಯಾವ ಸ್ಟೇಷನ್ಗೆ ಹೋಗ್ಬೇಕು?
ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮನಿಕೊಂಬಿಡು ಅಲ್ಲಿ ಇದ್ರ ಮೇಲೆ, ಆ ಪಟ್ಟೆ ಮೇಲೆ.
ಐ ತಿರ್ಗಾ ಬಂದ. ಅಮ್ಮ ಅಮ್ಮ, ಹೊಡಿಬೇಡ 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 ಹೊಡಿಬೇಡ. ಅಯ್ಯ ಅಯ್ಯ ಅಯ್ಯೋ. ಅಲ್ಲ
ಅಯ್ಯೋ ತಾಯಿನ ಹಾಕಿ ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ. ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ, ಜನ ಎಲ್ಲ ಕೇಳಿಸ್ಕೊಂತಾರೆ. ಹ್ಮ್ ಓ ಅವ್ರು
ಅಮ್ಮ ನಮ್ಮ ಅಮ್ಮ ಅಮ್ಮ. ಹಲೋ
ಹಲೋ,
ಅಯ್ ಎಲ್ಲ ಇರೋದು ನೀನಲ್ಲ ಈ ನರಸಿಂಹರಾಜ.
ನಿಮ್ಮ ಅಣ್ಣ ತಮ್ಮದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ.
ಹಾ
ನಿಮ್ಮ ಅಣ್ಣ ತಮ್ಮದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ. ನಮ್ಗೆ ಯಾಕೆ ಫೋನ್ ಮಾಡಿ ನಮ್ಮ ಮನೆ ಹಾಳು ಮಾಡ್ತೀಯ?
ಕೃಷ್ಣಮೂರ್ತಿ.
ನಿಮ್ಮ ಅವ್ವ ಕೃಷ್ಣಮೂರ್ತಿಗೆ ನಾನು ಶಾಟ ಇಕ್ಕ ಇಕ್ಕ ನಿಮ್ಮ ಅಮ್ಮ ತಲೆ ಹಿಡ್ದು ನನ್ನ ಮಗನೇ.
ಅಯ್
ಎಲ್ಲಿದ್ಯಲ್ಲ ನನ್ನ ಮಗನೇ, ಬರ್ಜಿ ತಗೊಂಬಂದು ಇಟ್ಟು ಬಂದ್ಬಿಡ್ತೀನಿ.
ನೂರು ಇನ್ನೂರು ರೂಪಾಯಿ ಅಲಿತಿದ್ದೆ, ಈಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಮಗೆ ರೋಪ್ಕೆ ಐತ್ಯಾ?
ಯಾಕೆ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮ ಬೆಂಕಿನ ನಿಮ್ಮ ಅಪ್ಪನ ಜಮೀನು ಮಾರ್ಕೊ ಜಮೀನು ಮಾರ್ಕೊಟ್ಟಿದ್ಯಾ ದುಡ್ಡು ಮಾಡ್ಕೊಂಡು
ಯಾವಾಗಲೇ ಅವಾಗ ಕರ್ಕೊಂಬಂದ್ಬಿಡ್. ಏಯ್ ಕರೆಕ್ಟಾಗೆ ಕರೆಕ್ಟಾಗೆ ಏಯ್ ಕರೆಕ್ಟಾಗಿ ಟವರ್ ಇರ್ತಾ ಬಂದು ಈ ಈ
ಹುಟ್ಟಿದ್ಯಲ್ಲ ನೀನು. ನಿನ್ನ ಅಮ್ಮನ್ ಏನಿಲ್ಲ, ಜೈಲ್ಗೆ ಹೋದ್ರ ಪರವಾಗಿಲ್ಲ, ಬಂದ್ ಬರ್ಜಿ ಹಾಕ್ಬಿಡ್ತೀನಿ ನೀನ್ ತಾಯಿನ ಹಾಕ್ಯ.
ಏಯ್ ನಿಂತ. ಹಲೋ
ಏನಿಲ್ಲ, ಈಗ ಬರ ಬಂದ್ ಬಂದ್ರೆ ಸಿಟ್ಟಾಗಿ ತಗೊಂಡ್ ಬಂದ್ ಕತ್ರಿಸಿ ಹಾಕಿ ಬಂದ್ಬಿಡ್ತೀನಿ.
ಹಲೋ ಅಂದ್ರೆ ಬನ್ನಿ ಅಂದ್ರೆ ನೀವು ಹೆಂಗನ ಮಾಡಿ ಗಾಡಿ ತಂದು ಬನ್ನಿ ಅಂದ್ರೆ.
ನಿಮ್ಮ ಅಮ್ಮನ್ ಎಂಟ್ರಿ ಹುಟ್ಟಿತ್ತು ನಿಮ್ಮ ಅಮ್ಮನ. ನಿನ್ ನಿನ್ ಯಾವ ನನ್ನ ಮಗ ನೀನ್ ನನಗೆ?
ಅಲ್ಲ ಅಂದ್ರೆ ನಾನು ಅಂದ್ರೆ ಲಲ್ಲಿ ಬನ್ನಿ ಅಂದ್ರೆ ಜಲ್ದಿ ಬನ್ನಿ, ನಾನು ಕಾಪಾಡ್ಕೊಳ್ಳಿ, ನಾನು ಬ್ಯಾಡವ ನಿಮಗೆ.
ಅಯ್ಯ ನಿಮ್ಮ ಅವ್ನ ಫೋನ್ ಇತ್ತು ಹೆಂಗೆ ಹೆಂಗೆ ನಿಮ್ಮ ಅವ್ನ ಚಿನ್ನಾಲ್ ಮುಂಡೆ ನೀನು ನಿನ್ ತಾಯಿನಾಕೆ ನನ್ನ ಯಾಕೆ ಇದು ಮಾಡ್ತೀಯ?
ನನ್ನ ಜೀವ ನೀನು, ನನ್ನ ಚಿನ್ನ, ಬಾ ಹೆಂಗನ ಮಾಡಿ ಕಾಪಾಡ್ಕೋ ಇವತ್ತು, ಚೆನ್ನಾಗಿ ಬಾ ಇವತ್ತು, ಹೆಂಗನ ಮಜಾ ಮಾಡಿವಂತೆ ಬಾ, ಇವನ್ಗೆ ಹೊಡ್ದು ಕಳಿಸಿವಂತೆ ಬಾ.
ಯಾಕೆ ನೀವಿಬ್ರು ಸೇರ್ಕೊಂಡು ನನ್ನ ಏರಿಕಕ್ಕ ನೀವಿಬ್ರು ಮಾತಾಡ್ಕೊಂಡು?
ಇಲ್ಲ ಅಂದರೆ ಆ ಥರ ಏನಿಲ್ಲ, ಬನ್ನಿ ಅಂದರೆ ಬನ್ನಿ. ನನ್ನ ಜೀ ನನ್ನ ಜೀವ, ನನ್ನ ಪ್ರಾಣ, ನನ್ನ ಬಂಗಾರ, ನನ್ನ ಚಿನ್ನು, ನನ್ನ ರನ್ನ ಎಲ್ಲ ನೀನೇ.
ಆ ಯಾಕೆ ಅಲ್ಲಿ ಬರ್ದಂಗೆ ಹಿಡ್ಕೊಂಡು ಇಬ್ರು ಸೇರ್ಕೊಂಡು ಕೂಡ್ಯಾಕೊಂಡು ಉಯ್ಯಾಕ ನನ್ನ?
ಇಲ್ಲ ಅಂದರೆ ಬನ್ನಿ ಇಬ್ಬರು, ಯಾಕೆ ನಾವಿಬ್ಬರು ಸೇರ್ಕೊಂಡು ಅವನಿಗೆ ಹೊಡೆಯನ್ ಬನ್ನಿ ಕೃಷ್ಣಮೂರ್ತಿಗೆ.
ನನ್ನ ನಮ್ಗೆ ಯಾಕೆ ಕರ್ಮ? ಇಲ್ಲಿ ಹಕ್ಕಿ ಜನ ಎಲ್ಲ ಬಂದು ಬಾಗ್ಲ ಕೇಳಿಸ್ಕೊಂತಾರೆ, ನಾವು ಏನೋ ಮಾತಾಡ್ತಾರೆ ಅಂತ.
ಬನ್ನಿ ಅಂದರೆ ಇವತ್ತು ನನಗೆ ತುಂಬ ನೋವಾಗಿದೆ, ಹೊಡೆದಿದ್ದಾನೆ, ಬನ್ನಿ ನೀವು, ನೀವು ಗಂಡಸಲ್ವಾ ಅಂದರೆ ಬನ್ನಿ.
ನಮ್ ಸಲ್ವಾ ಅಂತ ಬಂದು ಅಲ್ಲಿ ನಿಮ್ಮ ಮನೆ ಬಂದು ನನ್ನೇ ಹಿಡ್ಕೊಳಕ್ ಬಂದ ಅಂತ ಅಕ್ಕಪಕ್ಕದವ್ರನ್ನೆಲ್ಲ ಸೇರಿ ಸೇರಿಕ್ ಸಾಕ.
ಇಲ್ಲ ಬನ್ನಿ ಅಂದರೆ ನೀವು ಮನೆ ಹತ್ರ ಬರಬೇಡ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಲ್ಲ ಹೆಗ್ಗೆರೆತವ,
ಆ
ಆ ರೈಲ್ವೆ ಪಟ್ಟೆ ಐತಲ್ಲ ಹೆಗ್ಗೆರೆತವ, ನೀಲಗಿರಿ ತೋಪು, ಆ ಕತ್ಲೆ ಒಳಗೆ ಬನ್ನಿರಿ ಒಬ್ರೇನೆ.
ಆಯ್ತು ಆಯ್ತು ಬರ್ತೀನಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಬಂದಾಗ ಫೋನ್ ಹಾಕು.
ಹಲೋ.
ಅಯ್ಯ ನಿಮ್ಮ ಅಮ್ಮನ ಮಿಂಡ್ರಿಗೆ ಹುಟ್ಟಿದ್ ನನ್ನ ಮಗನೇ, ಅವ್ರ ಅಮ್ಮನ ನೀನ್ ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಾಲ ಇಲ್ಲಿ ಭೀಮಸಂದ್ರ ಹತ್ರಕ್ಕೆ ನೀನು.
ಏ ಆ
ಅಲ್ಲಿ ಯಾರು ಹೆಣ್ಮಕ್ಳು ಹೆಣ್ಮಗ ಯಾರು ಇಲ್ದ ಅಲ್ಲಿ ಯಾರು ಇಲ್ದ ನಿರಪರಾಧಿ ತಕ ಹೋಗಿ ನೀನು ಹೋಗ್ತೀಯಲ್ಲ ನನ್ನ ಮಗನ್, ನೀನ್ ಬಾಲ ನೀನ್ ಭೀಮಸಂದ್ರ ಕಡೆ ಭೀಮಸಂದ್ರ ಇದ್ರಕ್ ಬಾ ಅಂತಲ್ಲ ಬರ್ತೀನಿ ನಾನು ಅಲ್ಲಿಗೆ.
ಏಯ್ ದುಡ್ಡು ಕೊಟ್ಟಿಲ್ವ ನನ್ನ ಅವತ್ತಲೈ?
ಅಯ್ಯ ನೀನ್ ದುಡ್ಡು
ದುಡ್ಡು ಇಸ್ಕೊಂಡಲ್ಲ ಅವತ್ತು ನೂರು ಇನ್ನೂರು ಕಮಿಷನ್ ನನ್ನ ಹತ್ರ, ಟಿಪ್ಸು ಟಿಪ್ಸ್.
ನಿಮ್ಮ ಅವನ್ ತಲೆ ನನ್ನ ಮಗನೇ, ನೂರು ಇನ್ನೂರು ನನ್ನ ಗುಂಜಿಗಳು ನೂರು ಇನ್ನೂರು ತಗೊಂಡೋಗಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ, ಮೂರ್ ತಿಂಗಳ ತನಕ ಬೇಲ್ ಸಿಗ್ಬಾರ್ದು ಹಂಗೆ
ಏಯ್ ಮಗನೇ, ಇಲ್ಲಿಗೆ ಬಂದರೆ ಕೈ ಕಾಲು ಮುರಿದಾಕ್ಬಿಡ್ತೀವಿ.
ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನನ್ನ ಮಗ ಬರೀ ಬರೀ ಚಡ್ಡಾಗ ನಿಂತ್ಕೋಬೇಕು ಸ್ಟೇ ಇದು ಜೈಲಾಗೆ.
ಹ್ಞೂ, ನೀನು ನಾನು ಇಲ್ದಿದಾಗ ಹೋಗ್ತೀಯಾ? ಹಾಂ
ನಿಮ್ಮ
ಏನಪ್ಪ?
ಇದ್ಕಿದ್ದಂಗೆ ರೀಸರ್ಸ್ ಬರ್ತವೆ ಯಾಕೋ ಜಾಸ್ತಿ.
ಹೌದಾ?
ಹ್ಞೂ
ಊಯಕ್ಕೆ ಹೋಗ್ಬೇಡ, ಬಂದರೆ ಸುಮ್ಮನೆ ಆಗ್ಬಿಡು ಅಷ್ಟೇನೆ.
ಈಗ ನನಗೆ ರಿಸರ್ಚ್ ಬಂದಿರೋದೇ ಗೊತ್ತಿಲ್ಲ. ಎಲ್ಲ ಇದು ಡ್ರಾಯರ್ ಎಲ್ಲ ನೆಂದೋತು ಯಾವ್ದೋ ಅಂತ.
ಥೋ, ಮತ್ತೀಗ ಅದ್ರಾಗೆ ಇದೆಯಾ?
ಏನ್ ಮಾಡೋ ಸ್ವಾಮಿ, ಅದಕ್ಕೆ ನೋಡ್ಕೊಂಡು ಈಗ ಹೋಗಿ ಬಾ ಇದು ಬಾತ್ರೂಮ್ಗೆ. ಯಾ ಇದು ಹೆಂಗ್ ಮಾಡೋ ಸ್ವಾಮಿ ಪರಿಹಾರ?
ಯಾವ್ದಕ್ಕಪ್ಪ?
ಅದೇ ಇದು ಇವರು ನನಗೂ ತಿಕ್ತಿ ಹಿಡ್ದಂಗೆ ಆಗುತ್ತೆ. ಮೊನ್ನೆ ಒಂದ್ ಸ್ವಲ್ಪ ಒಂದು ಕಾಲು ಲೀಟ್ರ್ ಅಷ್ಟು ರಕ್ತ ಹೋದ್ ತಲೆಗೆ.
ಯಾಕಪ್ಪ?
ಏ ಹಿಟ್ಟಿನ ಡಬ್ಬೆಗೆ ತಗ ಇದು ಅಲ್ಲ ಇದು ಮ ಕಟ್ಟಿ ತಗ್ಲಿತ್ತು ತಲೆಗೆ.
ಏನಕ್ಕೆ?
ಏ ಹಿಂಗೆ ಮನೆ ನಮ್ದು ಇಕ್ಕಟ್ಟಲ್ಲೂರ, ಹಿಂಗೆ ಎದ್ದಾಗ ಹೋದೆ ವಸ್ತು ತಾಡಿತ್ತು.
ಹಾಂ, ಒಂದು ನಿಮಿಷ ತಡಿ ತಡಿ ಒಂದು ನಿಮಿಷ ತಡಿ. ಓಂ ತಾಯಿ ಅಮ್ಮ ಓಂ. ಹ್ಞೂ ಹ್ಮ್ ನಿನಗೆ
ಹ್ಮ್ ಏನು ತಿಕ್ಕಾರ್ಕೊಂಡ ಕೂಗಾಡ್ತಾನೆ. ಹ್ಮ್ ಹ್ಮ್
ಹೊಸ್ಲು ತಟ್ಟಿರೋದಲ್ಲ,
ಹಾ
ನಿನ್ನ ಮಡದಿ ನಿನ್ನ ಮೇಲೆ ಹಲ್ಲೆ ಮಾಡಿರೋದು.
ಕರೆಕ್ಟ್ ಸ್ವಾಮಿ, ಹಿಟ್ಟಿನ ದೆಬ್ಬೆ ಹೊಡೆದಿರೋದು.
ಆ ಹ್ಮ್ ನನ್ನ ಹತ್ರ ಸುಳ್ಳು ಹೇಳ್ತೀನೋ ಕಂದ?
ಚಿಕ್ಕ ಸ್ವಾಮಿ ಅಂತ ನನ್ನ ಕೂಗಾಡ್ತಾನೆ.
ನನ್ನ ಹತ್ರ ನೀನು ಸುಳ್ಳು ಹೇಳ್ತೀನೋ?
ಆ ಹೋಗಿ ಸ್ವಾಮಿ, ಏನಂತ ಹೇಳೋಣ, ಅದೇನು ನಾವೇನು ಇದು ಪ್ರಶಸ್ತಿ ಪಡ್ ಪ್ರಶಸ್ತಿ ಪತ್ರ ಪಡ್ಕೊಂಡಿದ್ವಿ ಅದರಿಂದ.
ಅವಳಿಗೆ ಎಷ್ಟು ಧೈರ್ಯ ಇರಬೇಕು ನಿನ್ನ ಮೇಲೆ ಕೈ ಮಾಡ್ಕೊಂತ ಎಷ್ಟು ಇರ್ಬೇಕು ಅವಳಿಗೆ. ಈಗಲೇ ಕೈ ಕಾಲೆಲ್ಲ ಬೀಳಿಸ್ಲನ ಅವಳಿಗೆ.
ಚೂರು ಹೇಳ್ಬಿಡಿ ಸ್ವಾಮಿ ಅವ್ರಿಗೆ, ಅವ್ರ ಕೈ ಕೊಡ್ತೀವಿ.
ಹ್ಞೂ ಕೊಡು.
ಅದೇ ಹಿಟ್ಟಿನ ದೆಬ್ಬೆ ಹಿಟ್ಟಿನ ದೆಬ್ಬೆ ಸ್ವಾಮಿ
ಬೇಬಿ. ನಿನ್ಗೆ ಅದೇ ಇಲ್ಲ.
ಅಮ್ಮ ಅಮ್ಮ ಅಮ್ಮ
ಅಮ್ಮ ನೋಡು ಸ್ವಾಮಿಗಳು.
ಅಮ್ಮ
ಅಮ್ಮ.
ಅಮ್ಮ
ನಿನ್ಗೇನು ಮಾಡಕ್ ಬದುಕಿಲ್ವಾ ನಿನಗೆ?
ಅಮ್ಮ ತಾಯಿ ವಿಶಾಲಮ್ಮ, ನೋಡಮ್ಮ, ಅವನಿಗೆ ಒಳ್ಳೆ ದಾರಿಯಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಅವ್ನಿಗೆ ಒಳ್ಳೇದಾಗ್ಬೇಕಾದ್ರೆ ನೀನು ಯಾಕೆ ಇಷ್ಟೊಂದು ಅಡೆ ತಡೆ ಮಾಡ್ತೀಯ ಹೇಳು? ಆ ರತ್ನಮ್ಮನ ಸವಾಸ ಅಲ್ಲ, ಲಲಿತಮ್ಮನ. ಹಲೋ ಅಣ್ಣ, ಜಲ್ದಿ ಬಾರಣ್ಣ, ಇಲ್ಲಿ ಆ ಬಂದ್ಬಿಡೈತೆ, ನಾಗರ ಬಂದ್ಬಿಡೈತೆ, ಬಾರಣ್ಣ ಜಲ್ದಿ ಹಿಡ್ಕೊಂಡೋಗಿ ಬಂತೆ.
ಹೇಳ್ರಿ.
ಇಲ್ಲಿ ಮಂತ ಬಿಲ್ದಾಗ ಸೇರ್ಕೊಂಡ್ಬಿಡೈತೆ, ಇಲ್ಲಿ ಚರಂಡಿ ರಾಶಿಂದ ಬಂದು ಬಿಲ್ದಾಗ ಸೇರ್ಕೊಂಡ್ಬಿಡ್ತು, ಇಲ್ಲಿ ಕಚ್ಚಾಕ್ ಬಂದ್ಬಿಡ್ತು.
ಹಾ ಹಾ
ಅಷ್ಟೇ ನಾ ದೊಣ್ಣೆ ಎಲ್ಲ ತಗೊಂಡು ಹೊಡೆದು ಓಡಾಡ್ಬಿಡ್ತು, ಅದ್ರಾಗ ಅಲ್ಲೇ ಬಂದ್ಬಿಡ್ತಿತ್ತು, ಆ ಮೊಟ್ಟೆ ಇಕ್ಬಿಟ್ಟಿತ್ತು, ಮರಿ ಎಲ್ಲ ಹಾಕ್ಬಿಡೈತೆ. ಜಲ್ದಿ ಬಾ, ಹಾವು ಹಿಡ್ಕೊಂಡು ಹೋಗಿ ಬಂತೆ, ಜಲ್ದಿ ಬಾರಣ್ಣ. ಎಲ್ಲಿದ್ದೀಯಣ್ಣ ನೀನು? ಏನಣ್ಣ ಇಷ್ಟು ಮಾತಾಡ್ತೀನಿ, ನೀನೇನು ಮಾತಾಡ್ತಾನೆ ಇಲ್ಲ. ಜಲ್ದಿ ಬಾರಣ್ಣ, ಎಲ್ಲಿದ್ದೀಯಣ್ಣ? ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ, ನರಸಿಂಹಣ್ಣ.
ಯಾ ಒಂದ್ ನಿಮಿಷ ಹೊತ್ತು ಯಾರು ಎಲ್ಲಿ ಬಂದೈತಿ ಹಿಂಗಂತ ಹೇಳ್ರಿ. ಒಂದೇ ಸಮಕ್ಕೆ ನಾಯಿ ಬಡ್ಕೊಂಡಂಗ್ ಬಡ್ಕೊಂಡ್ರೆ ಎಲ್ಲಿ ಬರೋಣ ಹೇಳಿ ನಾವು?
ಅಣ್ಣ ಆಲಟ್ಟೆಗೆ ಬಂದೈತೆ, ಆರಟ್ಟೆಗೆ ಬಂದ್ಬಿಟ್ಟು ನೀನು ಜಲ್ದಿ ಬ್ಯಾಗ್ ತಗೊಂಬಾ, ಇಲ್ಲಿ ಬಾ, ಬ್ಯಾಗ್ ತಗೊಂಡ್ಬಿಟ್ಟು ಜಲ್ದಿ ಗಾಡಿ ತಗೊಂಡ್ಬಿಟ್ಟು ಬಾ, ನಿನ್ ನಿಮ್ಮ ಮನೆಯವರೆಲ್ಲ ಕರ್ಕೊಂಡು.
ಅಲ್ಲ ಎಲ್ಲಿ ಬಂದೈತಿ ಸ್ವಾಮಿ? ಯಾವ ಯಾರು ಹೇಳಿ ನೀವು? ಯಾವ ನಾವು ನಾಗರ ಮಾಡ್ತೀವಿ, ಹಾವು ಪಾವು ಹಿಡಿಯಲ್ಲ ಬೇಕಾದ್ರೆ ನಮ್ಮ ಒಬ್ರು ಅವ್ರ ಕರ್ಕೊಂಬರ್ತೀವಿ. ಎಲ್ಲಿ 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 ಬರ್ಬೇಕು ಹೇಳಿ?
ಏ ಅಣ್ಣ ನೀನೇ ಹಿಡಿಬೇಕು ಕಣ್ ಬಾರಣ್ಣ. ನೀನು ನಾಗರ ನೀವು ಹಿಡಿದ್ರೆ ನಾಗರ ಮಾಡೋರು ತಾನೇ, ನೀವು ನೀವು ಹಿಡಿದ್ರೆ ಇನ್ಯಾರು ಹಿಡಿತಾರೆ? ನಾವ್ ಹಿಡಿಯಲ್ಲ, ಇಲ್ಲ ಮಂತ ಬಂದ್ಬಿಟ್ಟಿದ್ದೇವು. ಆಮೇಲೆ ಬಂದ್ಬಿಟ್ಟು ನಾನು ಯಾಕಪ್ಪ ಇಲ್ಲಿಗೆ ಬಂದಿರೋದು ಸ್ವಾಮಿ ನಮ್ಮಪ್ಪ ಅಂತ ಅಂದಿದ್ಕೆ ನರಸಿಂಹರಾಜ ನರಸಿಂಹರಾಜ ಅಂತ ಅಂತು, ಅದಕ್ಕೆ ಬಾರಣ್ಣ ನೀನೇ.
ಹಾವ ನೋಡ್ರಿ ಅವ್ರ ತಾಯಿನ ಎಷ್ಟು ಜನ ಕೊಟ್ಟಿ ಸೂಳೆ ಮಗ ಅಂತ ಹೇಳಂದ್ರ ಕುಡ್ದ್ ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ ಇಷ್ಟ ಸಾಕ್ದಂಗೆ ಹಿಂಗೆ ಹಿಂಗ್.
ಹಾ
ಅಲ್ಲ ಹಾವು ನರಸಿಂಹರಾಜ ಅಂತ ಇದೆಯಲ್ಲ, ಏಳ್ ಮೀಟರ್ ಹುಟ್ಟಿದ್ ನನ್ ಮಗನೇ, ನಿನ್ ತಾಯಿನ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್? ಈಗ್ಲೇ ಅಲ್ಲೇ ನೋಡು ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡ ಮಾತಾಡಕ್ಕಾಗಲ್ಲ. ಹಾ ಎಷ್ಟು ಜನ ಕೊಟ್ಟಿರ್ಬೇಕು
ಅಣ್ಣ ನೀನು ಮಾತಾಡಕ್ಕಿಂತ ಮುಂಚೆ ಮಾತಾಡಿ ಬಂತೆ, ಮಾತಾಡಕ್ಕಿಂತ ಮುಂಚೆ ನೀನ್ ಬಂದ್ಬಿಟ್ಟು ಸೀದಾ ಹಾವು ಹಿಡ್ಕೊಂಡು ಹೋಗಿ ಬಂತೆ ನರಸಿಂಹಣ್ಣ ನರಸಿಂಹಣ್ಣ ಅಂತ ಅಂತು. ನಾನಿಲ್ಲ ನರಸಿಂಹಣ್ಣ ಮಂತ ಹೋಯ್ತೆ ಬಾ ಬರ್ತದೆ ಅಂತ ಕರ್ದೆ, ಬುಸ್ ಬುಸ್ ಅಂತಿತ್ತು, ಹಾಲ್ ಇಕ್ತೆ.
ನೋಡ್. ಈಗಲೂ ಹಂಗೆ ಹೊರಗನೆ ಹೋಗಲ್ವಲ್ಲ ಒಂದ್ ತಾಯಿನ ಅಲ್ಲ ನೋಡ್ರಿ ಸ್ವಾಮಿ, ಹಾ ಒಂದ್ ನಿಮಿಷ ಹೊತ್ತೇನ ಸುಮ್ಮನೆ ಇರ್ತಾನೆ ಸೂಳೆ ಮಗ ಒಂದ್ ತಾಯಿನ.
ಆಮೇಲೆ ಒಂದ್
ಏಯ್ ಇರ್ರಿ, ಮಾತಾಡ್ತಾರೆ ನರಸಿಂಹಣ್ಣ ಅವ್ರು, ಮಾತಾಡಿ ಸರ್.
ಅಲ್ಲ ನೀನು ಅಪ್ಪ ಅಮ್ಮ ಹುಟ್ಟಿದಿ ಎಷ್ಟ್ ಜನ?
ಅಲ್ಲ ಅಣ್ಣ ಅಣ್ಣ ಹಾವು ಬಂತು, ಹಾಲ್ ಕುಡಿತು, ಹಾಲ್ ಕುಡ್ಬಿಡು, ಒಂದ್ ಮೊಟ್ಟೆ ಇತ್ತು, ತಿರ್ಗಾ ಆಮೇಲೆ ಒಂದ್ ಮೊಟ್ಟೆ ತಿಂತು.
ಅಲ್ಲ ನನಗೆ ಮಾತಾಡಕ್ ಒಂದ್ ಸ್ವಲ್ಪ ಜಾಗ ಕೊಡು, ಮಾತು ಬಿಡು ಕೊಡು.
ಕೊಡಿ.
ಹಾ ಅಲ್ಲ ಅಲ್ಲ ಇವ್ರೇ ಎಲ್ಲಿದ್ದೀರ ನೀವು?
ಹಾ ಹೇಳು, ಹಾ ಹೇಳಿ ಹೇಳಿ ಹೇಳಣ್ಣ, ಹೇಳು ಹೇಳು, ನೀನ್ ಜಲ್ ಜಲ್ದಿ ಮಾತಾಡು, ಜಲ್ ಜಲ್ದಿ ಮಾತಾಡ್ಬೇಕು. ಯಾಕೆ ಅಂದ್ರೆ ಜಲ್ ಜಲ್ದಿ ಮಾತಾಡಿದ್ರೇನೆ ತಾನೇ ಬಗೆಹರಿಯೋದು. ಯಾವ ಹೊರಟೋಗ್ಬಿಡ್ತದೆ ಅಷ್ಟೊತ್ತಿಗೆ, ಜಲ್ದಿ ಬಾ
ಸ್ವಾಮಿ. ಆವನ ಹೋಗ್ಲಿ, ನೀನನ ಹೊರಗೆ ಹೋಗು, ಅದನ್ನ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು? ನಮ್ಮನ್ನ ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀಯ ನೀನು? ಆವಿಡ್ಯಾರ ನಾವು?
ಅಣ್ಣ. ಏ ಹಾವು ಇಲ್ಲಿ ಕರಿತಾ ಕಣ ನಿನ್ನ ನರಸಿಂಹಣ್ಣ ನರಸಿಂಹಣ್ಣ ಅಂತ.
ಅಲ್ಲಿ ನೋಡ್ರಿ, ಇವ್ನ ಎಷ್ಟ್ ಜನ ಕುಟ್ಟವನ್ರಿ ಕುಡುಕ್ ನನ್ ಮಕ್ಕಳ ಸ್ವಾಮಿ. ಅಲ್ಲ ಕುಡುಕ್ ಕುಡ್ದು ಟೈಟ್ ಆಗಿ ನಮ್ಮನ್ನ ತಲೆ ತಿಂತಾರೆ.
ಕರಿತಾ ತಾವು
ನಾವೇ ನಾವು ಆವಿಡ್ಯಾರ ನನ್ನ ಮಕ್ಕಳು ಮಾಡ್ಕೊಂಡಿದ್ದೀವಿ ನಮ್ಮನ್ನ.
ಏ ಆ ವಿಡಿಯೋ ಅಲ್ಲ ಕಣ, ಅದ್ ನಿಮ್ದು ಹಾಲು, ಹಾವು ಹಾವು ನಿಮ್ದು ಅದು ನರಸಿಂಹಣ್ಣನ.
ಹಾ
ಯಾ ನಾವ್ ಕೇಳ್ದ ಯಾರಪ್ಪ ನೀನು ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ, ಯಾರು ನಿಮ್ಮ ಅಪ್ಪ ಅಂದಿದ್ಕೆ ನರಸಿಂಹಪ್ಪ ನರಸಿಂಹಣ್ಣ ಬಳ್ಳಾಪುರ ಅಂತೂ.
ಹಾ ಅಲ್ಲ ಅಲ್ಲಲ್ಲ ನೀನ್ ಎಷ್ಟು ಜನ ಕುಟ್ಟಿರ್ಬೇಕು ಅಂತ ಹೇಳ್ತೀನಿ.
ಯಾವ್ದು ಹೇಳ್ತಾ ಇದ್ರ?
ನೀನ್ ತಾಯಿನ ಹಾಕಿ ಅವೆಲ್ಲ ಮಾತಾಡಿರೋದ್ ನೋಡಿದ್ಯಾ? ನಮ್ಮನ್ನ ಯಾಕೆ ಹಿಂಗೆ ಎಲ್ಲಾ ಫೋನ್ ಮಾಡಿ ಇಂಥರ್ದವೆಲ್ಲ ಮಕ್ಕುಗ್ಸಂಗ್ ಮಾಡ್ತೀನಿ ನಮ್ಮ ಕುಡುಕ್ ನನ್ ಮಗನೇ.
ಅಲ್ಲಣ್ಣ ನಾವು ತಪ್ಪಿಸ್ಕೊಂಡ್ಬಿಡಿತಲ್ಲ ಹಾವು. ಯಾ ನಿಮ್ಮ ಅಪ್ಪ ಅಮ್ಮನ ಹೆಸ್ರೇನು, ನಿಮ್ಮ ಅಪ್ಪನ ಹೆಸ್ರೇನು, ಯಾವ ಊರು ಅಂದಿದ್ಕೆ ಬಳ್ಳಾಪುರ ನರಸಿಂಹರಾಜು ನಮ್ಮ ಅಪ್ಪ ಅಂತೂ.
ಹಿಂಗೆ ಸ್ವಾಮಿ ತಲೆ ತಿಂದು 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 ಅಲ್ಲ ಆವೆಲ್ಲ ಮಾತಾಡಂಗಿದ್ರೆ ನೀನ್ ನನಗೆ ನೋಡಿಲ್ಲ ಯಾರು ಹೊಡ್ಯಾರ ನೀನ್ ತಾಯಿ ನನಗೇನ ಸಿಟ್ಟು ಹಚ್ಚಿರದೆ.
ಅಣ್ಣ
ಏ ನೋಡು, ಕೊಡ್ತೀನಿ ನೋಡು ಅವ್ರ ಕೈಲಿ, ಅವ್ರ ಕೈಲಿ ಹಾವು ಹಿಡ್ಸು, ಹಿಡಿತಾ ನೋಡಿ ಬಂದ್ ನೀನ್.
ಕುಂಬಿಸ್ಕೊಳಕ್ ಹೋಗಣ, ನೀನ್ ಕುಂಬಿಸ್ಕೋ ಪಂಚಾಯತಿ.
ನೋಡಿ ಇದೇ ಟೆನ್ಷನ್ ನಿಂಗೆ.
ಹಲೋ
ಹಲೋ ಅಣ್ಣ, ನೀವ್ ಯಾರಣ್ಣ ದಯವಿಟ್ಟು ಅವ್ರ ಕೈ ಫೋನ್ ಕೊಡೋಣ. ನಾವು ಆ ಬಂದಿಲ್ಲ ನಮ್ಮಂತ ನಿಂತೈತೆ, ನೀವೇನೋ ಮಾತಾಡ್ತೀರಾ?
ಸರ್, ಒಂದ್ ನಿಮಿಷ ಕೊಡ್ತೀನಿ ತಡೀರಿ.
ಹಾ
ಹಾವು ಅವ್ರ ಹೆಸರು ಕರಿತಾ ಇದ್ರ?
ಹ್ಞೂ ಅಣ್ಣ, ಇಲ್ಲಿ ಅಣ್ಣ ನಾವು ತಪ್ಪಿಸ್ಕೊಂಡ್ ಬಂದಿತ್ತಲ್ಲ, ಯಾ ಯಾರಪ್ಪ ತಪ್ಪಿಸ್ಕೊಂಡ್ ಬಂದಿರೋ, ನಿಮ್ಮ ಅಪ್ಪ ಅಮ್ಮ ಯಾರು, ಯಾವ ಊರು ನಿಮ್ದು ಅಂತ ಕೇಳ್ದ ಅವ್ಗೆ.
ಹಾ ಹಾ
ಅದಕ್ಕೆ ಅವರು ಬಳ್ಳಾಪುರ ನಮ್ದು, ನಮ್ಮ ಅಪ್ಪ ನರಸಿಂಹರಾಜು ಅಂತ ಹೇಳ್ತು.
ಹಾ ಹಾ
ಅದಕ್ಕೆ ಕಣ ನಮ್ಗಿಲ್ಲಿ ಭಯ ಆಗುತ್ತೆ ಅಣ್ಣ, ನಮ್ಮನೆ ಮಕ್ಕಳೆಲ್ಲ ಇದಾವೆ, ಜಲ್ದಿ ಫೋನ್ ಕೊಡೋಣ ಅವ್ನ್ಗೆ.
ಅಲ್ಲ ಕೊಡ್ತೀನಿ ಸರ್, ಒಂದೇ ಸೆಕೆಂಡ್ ಕೊಡ್ತೀನಿ ಸರ್.
ಹಾ ಹಾ ಹೇಳಣ್ಣ.
ಆಯ್ತು ಕೊಡ್ತೀನಿ ಸರ್. ಈಗ ಅವ್ರು ನರಸಿಂಹಣ್ಣವರು ಹಾ ಯಾವ್ದಾದ್ರು ಅವ್ರನ್ನೇ ಕೇಳ್ದ, ಯಾರನ್ನ ಕಳ್ಸಿದಾರ ಅವನು ಅದು ಕೇಳ್ಕೊಟ್ಟಿ.
ಅವ್ರ ಮಗು, ಅವ್ರ ಅವ್ರ ಮಗು ಅವ್ರ ಅಪ್ಪನ ಹೆಸರು ಹೇಳ್ದ ಇನ್ಯಾರ ಹೆಸರು ಹೇಳ್ತೈತೆ ಅವ್ರದದು. ಅವು
ಮಗು ಯಾರ ಮಗು ಸರ್?
ನರಸಿಂಹರಾಜು ಸಾಕಿರೋದು ಅವ್ರ ಅಪ್ಪ ಅವನೇ.
ಅವ್ರು ಹೆಂಗು ಸೇರ್ಸಿರೇನು?
ಏ ಅವ್ರಿಗೆ ಕೊಡು ನೀನು ಫೋನ್, ಮೊದ್ಲು ಹೇಳ್ತೀನಿ
ಏ ಬ ತರ್ತಾ ತರ್ತಾ ಅಲ್ಲ ಸರ್, ಕೊಡ್ತೀನಿ ಫೋನು ಒಂದ್ ಸೆಕೆಂಡ್. ಅವರು ಪಾಪ ಇಲ್ಲಿ ಫ್ರೆಂಡ್ ನಾನು ನನ್ಗೆ
ನೋಡಿ
ಅಣ್ಣ, ನೀನ್ ಫೋನ್ ಕೊಡೋಣ ನೀನು
ಕೊಟ್ಟು ಮಾತ್ ಮಾತಾಡಿ ಮಾತಾಡಿ ಕೊಟ್ಟೆ ಮಾತಾಡಿ ಕೂಲಾಗಿ ಮಾತಾಡೋಣ.
ಕೂಲಾಗಿ ಅಲ್ಲಿ ಕೂಲ
ನೀವ್ ಮಾತಾಡಿ ಕೂಲಾಗಿ.
ಕೂಲಾಗಿ ಮಾತಾಡ್ ನೀನು.
ಅಣ್ಣ.
ಹಾ
ನಿನ್ ಮಗ ತಪ್ಪಿಸ್ಕೊಂಡ್ ಬಂದವನೇ ನೋಡಿ ಇಲ್ಲ ಐತೆ. ನಾನ್ ಕೇಳ್ದೆ ನೋಡಪ್ಪ, ಯಾರ್ ಮಗ ನೀನು, ಯಾವ ಊರು ಅಂದಿದ್ಕೆ ನರಸಿಂಹರಾಜ ನಮ್ಮಪ್ಪ ಬಳ್ಳಾಪುರ, ಹಣ ಇಲ್ಲ ಆಚಿಂದ ತಪ್ಪಿಸ್ಕೊಂಡ್ ಬಂದೆ, ಆಟ ಆಡ್ತಿದ್ದೆ, ಹೆಂಗಾಸಿಂದ ಬಂದೆ ಗೊತ್ತಿಲ್ಲ, ನಮ್ಮ ಅಪ್ಪನ್ ಸೇರ್ಸೋಣ ಅಂತ ಅದಕ್ಕೆ ನಿನಗ್ ಫೋನ್ ಮಾಡ್ದೋ, ಬಂದ್ ನಿನ್ ಮಗಿ ನೀನ್ ಕರ್ಕೊಂಡೋಗು.
ಹಾ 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 ಹಾವು ಬಂದು ನಿಂತಕ್ ಬಂದು ನನ್ನ ಅಡ್ರೆಸ್ ಹೇಳಿ ನನ್ಗೂ ನನ್ಗುಟ್ಟೈತೆ ಅಂತ ಹಾವು.
ಹ್ಞೂ ಕಣ, ಥೋ ಇದೇನ ಇದು ಕರ್ಮ.
ಎಷ್ಟು ಜನ ಕೊಟ್ರು ನನ್ನ ಮಗ. ಅಲ್ಲಲ್ಲ, ನೀನು ನಿನ್ ನಿನ್ ತಾಯಿ.
ಅಣ್ಣ ಒಂದ್ ನಿಮಿಷ, ಇಲ್ಲ ಇಲ್ಲಿ ನಮ್ ದೊಡ್ಡಪ್ಪ ಐತೆ, ಅವ್ರನ್ನ ಅವ್ರಿಗೆ ಕೊಡ್ತೀನಿ ಬೇಕಾದ್ರೆ ಕೇಳ್ಕೊ.
ಹಾ
ತಡ್ರಿ ಹೇಳ್ತಾರಪ್ಪ ಅವ್ನ್ಗೆ.
ಚಿಕ್ಕಪ್ಪನ ಕೊಟ್ಟು ಚಿಕ್ಕಪ್ಪನ ಕೊಟ್ಕ ನನಗೆ ಹಿಂಗ್ ಫೋನ್ ಮಾಡ್ಬೇಡ ನೀನು.
ಏ ಮರಿ,
ನಾವು
ಏ ಮಾತಾಡ್ರಿ.
ಏ ಬಂದ್ ಹಿಡ್ಕೊಂಡ್ ಹೋಗಯ್ಯೋ, ಅದ್ ಬಂದ್ ಪೂರ್ತಿ ನಿಮ್ ಚರಿತ್ರೆನೇ ಹೇಳ್ತು, ನಿಮ್ ಅಡ್ರೆಸ್ ಎಲ್ಲ ಹೇಳ್ತೈತೆಯ್ಯೋ.
ಏ ಕುಡುಕ್ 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 ನನ್ ಮಕ್ಕಳ್ರ, ಏಯ್ ನಮ್ಮನ್ನ ಯಾಕೆ ಅಮಾಯಕರು ನಮ್ಮನ್ನ ಹೊಟ್ಟೆ ಉರಿಸ್ತೀರ ನೀವು?
ಏ ಬಂದ್ ಹಿಡ್ಕೊಂಡ್
ನಿಮ್ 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 ಮನೆ ಹಂಗೆ ಅವಾವ ಅವೇ ಕಡದ್ ಸಾಯಾಕ್ತೈತೆ ಮುಂದ ಲಾಸ್ಟ್ಗೆ.
ಏ ನಿನ್ನೆ ಹತ್ರ ನಿನ್ ಆಹಾ ನೋಡು, ನಿನ್ನೆ ಹತ್ರ ಹೇಳ್ತಾ ಐತೆ.
ನನ್ನ ಹೆಸರು ಹೇಳ್ತಾ ಆಯ್ತಾ?
ಓ ನಿನ್ನೆ ಹತ್ರ ಹೇಳ್ತಾ ಐತೆ, ನಿಂತ್ಬಿಟ್ಟೈತಿ ಇಲ್ಲಿ ಉದ್ದಕ್ಕೂನು,
ಹೇಳ್ತಾ ಆಯ್ತಾ ನಿಮ್ ಆ
ಉದ್ದಕ್ಕೂ ನಿಂತ್ಬಿಟ್ಟೈತಿ ಇಲ್ಲಿ ನರಸಿಂಹರಾಜು.
ಉದ್ದಕ್ಕೂ ಬಿಟ್ಬಿಟ್ಟಾಯ್ತಾ?
ನೀ ನಿಂತ್ಬಿಟ್ಟದ್ಕ ಬಾರಣ.
ಹಾ ಉದ್ದಕ್ಕೂ ಅವನೇ ಬಿಟ್ಟೈತಾ?
ಓ ನಿನ್ನ ಹೆಸ್ರು ಹೇಳ್ತಾ ಇದ್ಕ ಬಾರಣ, ಜಲ್ದಿ ಬರ್ಬಾ ಬಾರಣ, ನೀನೊಂದ್ ಚೀಲ ತಾಂಡು ಬಾ ಗುರು.
ಹಾ ಅವ್ರಿಲ್ಲಿ
ನೀನು ನೀನ್ ಯಾಕೆ ಎಲ್ಲಾರ್ ಮನೆ ತಕು ಬಿಟ್ಬಿಟ್ಟು ಹಿಂಗ ಆಟ ಆಡ್ತೀನಿ? ನೀನ್ ಎಲ್ಲೋಗಿ ಬಚ್ಚಿಕೊಂಡ್ ಕುಕಂತೀಯ?
ಏ ಯಾ ನನ್ ಮಗನ ಪ್ರಪಂಚ ಆಗ್ಬಿಡ್ಸಕ್ಕಾಗದಿಲ್ಲ ನಿಮ್ ಮಮ್ಮ ಕುಡ್ಕ್ ನನ್ ಮಕ್ಕಳ್ರ.
ನೀನ್ ಬಾರಪ್ಪ, ನೀನು ನಿನ್ ನಿನ್ ನಿನ್ನ ಅಡ್ರೆಸ್ ಹೇಳೋದು ಬೇ- ಮತ್ತೆ ಬೇರೆ ನಿಮ್ಮೂರಾಗ ಇನ್ ಯಾರ ಅಡ್ರೆಸ್ ಯಾಕೆ ಹೇಳಲ್ಲ ಅದು?
ಹಾ ಪ್ಯಾಂಟ್ ಅಲ್ಲಿ ನಾವು ಅಥವಾ ಇದು ನಿಜವಾಗ್ಲೂ ಹುತ್ತದಾಗೆಲ್ಲ ಸುಯ
ನಿಂದೇ ಕಣೆ, ನೀನ್ ಯಾವ ಸಾಕೊಂಡಿದ್ಯೋ ಅದು ನಿನ್ನ ಹೆಸ್ರು ಹೇಳ್ತಾ ಇದೆ. ಪ್ಯಾಂಟ್ ಆಗದ ಲುಂಗಿ ಆಗದ ನನಗ್ ಗೊತ್ತಿಲ್ಲ.
ಇಲ್ಲಿ ಎದ್ದಿಂತ ಬಂದ್ ನೋಡ್.
ಎದ್ ನಿಂತದ್ ಬಾ ನೋಡಿ ಹಿಡ್ಕೊಂಡೋಗು.
ನಿಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಇವೆಲ್ಲ ದೇವ್ರುಗಳು ಬಾರಿ ನಿಯತ್ತಾಗಿರೋ ದೇವ್ರು. ಆಮೇಲೆ ನಿಮ್ ಹುಣ್ಣುಗಳೆಲ್ಲ ಉಳುಕ್ತಾ ಬಿಡ್ತವೆ.
ಅದಕ್ಕೆ ಅದಕ್ಕೆ ನೀನ್ ಫೋನ್ ಮಾಡಿದ್ದು.
ತಾಯಿನ ಹಾಕ್ಯಾದಾರ
ನೀನು ಅಲ್ಲೇ ಅಲ್ಲೆಲ್ಲ ಹೋಗ್ ಬಂದಿದ್ಯಲ್ಲ, ನಿನ್ ನಿನ್ಗೆ ಮಾತ್ ಕೇಳೋದು.
ನಾಗರಾವ್ ಅಂತ ಅಂದ್ರೆ ಏನ್ ತಿಳ್ಕೊಂಡಿದ್ದೀರ ನೀವು?
ಏ ನಿನ್ನ ಅಡ್ರೆಸ್, ಏ ನಿನ್ನ ಅಡ್ರೆಸ್ ಹೇಳಕ್ ಬಾರ.
ನಾಗರಾವ್ ಅಂದ್ರೆ ಚಡ್ಡಿ ಒಳಗೆ ಪಂಚವಳಿರೋದು ಅಂತ ತಿಳ್ಕೊಂಡಿದ್ರ?
ಇವನು ಯಾರ ಕುಡುಕ್ ನನ್ ಮಗ, ಇವನು ಕುಡ್ದು ಬಿಟ್ಟವನಿ ಎಟ್ಟೆಟ್ಲ ಮಾತಾಡ್ತಾನ ಹೋಗಪ್ಪ. ನಾವೊಂದ್ ಹೇಳಿದ್ರೆ ನಾವೊಂದ್ ಹೇಳಿದ್ರೆ ನೀನೊಂದ್ ಮಾತಾಡ್ತಿ, ಕುಕ್ಕೆ ಸುಬ್ರಹ್ಮಣ್ಯ ಅಂತೀಯ ನೀನು.
ಯಾರು ನಾನ್ ಕುಡಿತೀನಲ್ಲ ಕುಡುಕ್ ನನ್ ಮಕ್ಕಳ್ರ. ನಾ ಆ
ಏ ನಿನ್ನ ಅಡ್ರೆಸ್ ಹೇಳ್ತಾ ಇದ್ ಬರೇಯೋ.
ಲೇ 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 ಕುಡುಕ್ ನನ್ ಮಕ್ಕಳ್ರ, ಇವೆಲ್ಲ ನಾವೆಲ್ಲ ನನ್ನ ಅಡ್ರೆಸ್ ಹೇಳ್ತಾ ಇದ್ದ ನಂಗಿದ್ರೆ ಪ್ರಪಂಚ
ಏ ನೀ ಕುಡ್ದು ಬಿಟ್ಟು ಅವ್ನ ಅಮ್ಮನ ಹಾಕ್ಯ ಬಿಟ್ಬಿಟ್ಟು ಬಿಟ್ಬಿಟ್ಟು ಎಲ್ಲಾ ಕಡೆನು ಇದನ್ನೇ ರಬ್ ಮಾಡ್ತಾ ಇದ್ದೀನಿ. ನೀನ್ ಹಿಡ್ಕೊಂಡೋಗ್ ಬಾರಪ್ಪ ನೀನು.
ಅಲ್ಲ ನಿನ್ನ ಅಮ್ಮನ್ನ ಹಾಕಿ ನಿನ್ನಂತ ಹುಚ್ಚು.
ಏ ಅವ್ನ್ ಸಂತೆ ಒಳಗೆ
ಏ ನೀನ್ ಸಂತೆ ಒಳಗ್ ಹಾವ್ ಹಿಡ್ಕೊಂಡ್ ಆಡ್ಸೋದೆಲ್ಲ ಗೊತ್ತು ಬಾರಪ್ಪ ನಮ್ಗೆ.
ಓಯ್ ನೀವು ಕರೆಕ್ಟ್ ಆಗಿ ಕರೆಕ್ಟ್ ಆಗಿ ಅಪ್ಪ ಅಮ್ಮ ಹುಟ್ಟಿದ್ ಮಾತಾಡು. ನಾನು ಆ ಹುಟ್ನಕ್ಕಾಗತ್ತಾ ಆ ವಿಡಿಯೋನ ಅಥವಾ ಹಾವು ನಾನ್ ಬಿಡಕ್ಕಾಗತ್ತಾ?
ಏ ನೀ- ಏ ಆ ಆಡ್ತಾನ ನೀನು, ಆ ವಿಡಿಯೋನಲ್ಲ ಆ ಆಡ್ತಾನ ನೀನು.
ನನಗೆ ನನಗೆ
ನಾನು ನೋಡಿ
ನಾವ್
ನನಗೆ
ಬೆಳಗಾವಿ ಚೋಳೂರು
ಬೆಳ್ಳಾವಿ ಚೋಳೂರು ತುಮಕೂರು ಎಲ್ಲ ಸಂತೆ ಸಂತೆಗೂ ಹಾಕ್ತೀಯ.
ನನಗೆ ತಲೆ ರೇಗ್ ರೇಗಿಸ್ಬೇಡಿ. ನಾನು ನನಗೆ ಅಲ್ಲ ಇವ್ರ ಅಮ್ಮನ್ನ ಹಾಕ್ಯಾನ.
ಏ ಬಾರೆ ನೀನ್ ಇದ್ರೊಳಗೆ ಬೇಜಾನ್ ದುಡ್ಡು ಮಾಡಿದ್ಯಾ ನೀನು. ನೀನು ಇದ್ರೊಳಗೆ ಬೇಜಾನ್ ದುಡ್ಡು ಮಾಡ್ಬಿಟ್ಟಿದ್ಯಾ. ಆ ವಾಡ್ಸಕ್ ಹೋಗಿ ನೀನ್ ಬಾ ಸುಮ್ಮನೆ ತಿಗಾದ್ಕೊಂಡು ಹಿಡ್ಕೊಂಡೋಗು.
ಆ ವರ್ಷನ್ ಮಾಡ್ಕೊಂಡಿದ್ರಿ ನನ್ನ.
ನೀನ್ ಆ ವಾಡ್ತಾನೆ ಕಣೆ, ನನ್ನೆಲ್ಲ ಗುಬ್ಬಿಲ್ ಆಡಿಸ್ತಿದ್ದೆ ಬಸ್ ಸ್ಟ್ಯಾಂಡಾಗೆ.
ಎಷ್ಟು ಜನ ಕೊಟ್ಟಿದ್ದ?
ಆಮೇಲೆ ನಾಲ್ಕ್ ದಿನ ಮುಂದೆ ಚೋಳೂರಾಗ ಆಡಿಸ್ತಿದ್ದೆ.
ಯೋ ನಿಮ್ಮ ಮಕ್ಳು
ಹಾ ಆಡಿಸ್ತಿದ್ದೆ.
ಅಲ್ಲ ನೀನು ನಿನ್ ನಿಮ್ ಬ ನಿಮ್ ಬಳ್ಳಾಪುರದಾಗ ಇನ್ನಾರ ಹೆಸರು ಹೇಳಲ್ಲ, ನಿನ್ನ ಹೆಸರು ಹೇಳದವು.
ನಿಮ್ಮ ಮಕ್ಳು
ಆವು ನನ್ನ ಹೆಸರು ಎಲ್ಲ ಮಿಂಡ್ರಿ ಹುಟ್ಟಿದ ನನ್ನ ಮಕ್ಕಳ್ರ.
ಓ ಅಯ್ಯೋ, ನೀನ್ ದೊಡ್ಡ ಕುಡ್ಕ ಆಗ್ಬಿಟ್ಟಿದ್ಯಪ್ಪ, ಯಾವ ಆಡ್ಸಕ್ ಹೋಗಿ ಒಳ್ಳೆ ಕಲೆಕ್ಷನ್ ಆತದ್ ನಿನ್ಗೆ.
ಓಯ್, ನಿನ್ ಹಿಂಗೆಲ್ಲ ಫೋನ್ ಮಾಡ್ರಿ ನಾನು ಅದೇ ನಾ ಇರೋದಾಗ ಜಾಗ ಮುಂದ್ ಕೆರ ತಗೊಂಡ್ ಹೊಡ್ಬಿಡ್ತೀನಿ.
ಏ, ನಿನ್ ಕೈ-
ನಾನು ಮೊನ್ನೆಲ್ಲ ಮಗನ ಮದುವೆ ಮಾಡಿದ್ದೆ.
ಅಯ್ಯೋ, ನೀನ್ ಹಿಡ್ಕೊಂಡೋಗ್ ಬಾರಪ್ಪ ನೀನ್. ಹಲೋ.
ವೆಂಕಟೇಶ್ ಅಣ್ಣನ ಕೈಗೆ
ವೆಂಕಟೇಶ್ವರ ಇದಕ್ಕೆ ಸ್ವೀಟ್ ತರಕ್ ಹೋಗೈತೆ, ಗಂಡ್ ಮಗು ಆಯ್ತಲ್ಲ.
ಗಂಡ್ ಮಗು ಆಯ್ತಾ?
ಹಾ, ಗಂಡ್ ಮಗು ಆಯ್ತು.
ಅಲ್ಲಿ ಅಲ್ಲಿ ಬಿಡಕ್ ಹೋಗ್ಬೇಡ್ರಿ, ಅಥವಾ ಅವು ಇವು ಇದು ಕರ್ಕೊಂಬರ್ತಾರೆ, ಅದು ಇದು ಕೊರೋನಾ ಪರಾನ ಆಮೇಲೆ.
ಇಲ್ಲ ಇಲ್ಲ, ಇದು ಗಂಡ್ ಮಗು ಆಯ್ತಲ್ಲ, ಸ್ವೀಟ್ ತಗೊಂಬರಕ್ ಹೋಗಾರೆ.
ಹಾ
ಇನ್ನೇನ್ ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ತೀವಿ.
ಹಾ
ಗಂಡ್ ಮಗು ಆಯ್ತು, ಸ್ವೀಟ್ ತರಕ್ ಹೋಗಾರೆ.
ಹಾ
ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ.
ಸ್ಕೂಲ್ಗೆ
ಹ್ಞೂ.
ಯಾರು
ಹಲೋ.
ಈಗ ಹುಟ್ರ ಮಗನ?
ಏ ಈಗ ಹುಟ್ಟು ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ, ಹಂಗೆ ಸ್ವೀಟ್ ತಗೊಂಡು
ಹಾ
ಆ ಫಾರಂ ಇಸ್ಕೊಂಬರಕ್ ಹೋಗೈತೆ ಬೆಳಗ್ಗೆ. ಇನ್ನೇನು ಎಸ್ ಎಲ್ ಸಿ ಪಾಸ್ ಆಯ್ತಲ್ಲ, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ.
ಆ
ಎಸ್ ಎಲ್ ಸಿ ಪಾಸ್ ಆದ್ಲಲ್ಲ
ಇಂಥ ಹುಚ್ಚಿ ಹುಚ್ಚಿ ಮುಂಡಿ ಹುಚ್ಚಿ ಚಿನಾಲಿ ನನ್ನ ಮುಂಡೇರ್ನ ಇವ್ರ ತಾಯಿನ ನಾನು ಎಲ್ಲೂ ನೋಡಿ ಈಗ ಹುಟ್ಟಿ ವಚನಕ್ಕೆ ಸ್ಕೂಲಿಗೆ ಸೇರಿಸಿ.
ಅಣ್ಣ, ಇವತ್ತು ಹುಟ್ಟಿತ್ತು.
ಹಾ
ಎಸ್ ಎಲ್ ಸಿ ಇವತ್ತೇ ಎಕ್ಸಾಮ್ ಬರ್ ಪಾಸ್ ಆಯ್ತು, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ ಫಸ್ಟ್ ಇಯರ್.
ಅಯ್ಯೋ ಅಯ್ಯೋ, ಅಲ್ಲ ಇವ್ರು ವೆಂಕಟೇಶ ಅಣ್ಣ ಹೋದ್ರು.
ಅಯ್ಯೋ, ನಮ್ಮನೆಗೆ ಆನಂದ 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 ಪರಮಾನಂದ ಆನಂದ
ಯಾವ ಯಾವ ಊರಲ್ಲಿ ನೀವು?
ಆನಂದ, ನಮ್ಗೆ ಆನಂದ.
ಆ ನಂದ ನಮ್ಗೆ ಇಲ್ಲಿ ತಿಕ್ಲು ಹಿಡಿದೈತಿ. ಇದು ವೆಂಕಟೇಶಣ್ಣವ್ರ ಮನೆ ಯಾರು ನೀವು?
ಅಯ್ಯಣ್ಣ, ನಾನೇ ಅವ್ರ ಹೆಂಗಸರು.
ಈಗ ಬಂದ್ ಮನೆ ತಕ್ ಬಂದ್ ನೆನ್ಕೊಂಬಂದಲ್ಲ, ನಿನ್ಗೆ ಇಷ್ಟು ಬೇಗ ತಿಕ್ಲು ಹಿಡ್ದೈತಿ ಅನ್ನೋದು ಯಾ ನನ್ ಮಗ್ಳು ಏನು? ಯಾವ
ಆನಂದ.
ಇದು ಪ್ರಪಂಚ ಇದಕ್ಕೇನಪ್ಪ ಹಿಂಗ್ ಕೊರೋನಾ ಬಂದಿತ್ತು. ಹ್ಮ್ ಇವನ್ ತಾಯಿನ ನನ್ ಗಾಟ್ಯಾರನೆ ಮೊನ್ನೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಂಡೆ ಕೊಟ್ಟು ಬಂದು. ಹ್ಮ್
ಹಲೋ.
ನನಗಿಲ್ಲ ಆನಂದ ಅಂತ ಹೇಳ್ತಿದ್ರು, ನನಗಿಲ್ಲಿ ಬರೀ ಕಾಸು ಕೊಡಿದ್ರಿಲ್ಲ ನನಗೆ ಬೆಟ್ಟ.
ಹಲೋ
ಹಲೋ ಹೇಳಿ.
ಅಣ್ಣ, ಮಾದೇವಣ್ಣಂಗೆ ಉಂಗ್ರ ಇಟ್ಬಿಟ್ಟು ದುಡ್ಡು ಕೊಟ್ರಂತೆ.
ಆ ಓ ಬೆಳಗ್ಗೆ ಬರ್ತೀನಿ. ಆ ಆ
ಹಲೋ ಅಣ್ಣ, ಹಲೋ
ಹಲೋ ಆಯ್ತು ಆಯ್ತು ಆಯ್ತು, ರೈಟ್ ರೈಟ್.
R P.
ಚೆನ್ನಾಗಿದ್ಯಾನಪ್ಪ?
ಓ ಯಾಕ ರಾತ್ರಿ ಒಂಚೂರು ಊಟ ಆದ್ಮೇಲೆ ಒಂದ್ ಎರಡು ಚೂರು ಹಳಸೆ ಹಣ್ಣು ತಿಂದೆ,
ಹಾ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡ್ತಾ?
ಏನ್ ನೋಡ್ತಾ ಹೊಟ್ಟೆ ನೋವು.
ಅಯ್ಯೋ, ಹಾಸ್ಪಿಟ್ಲಿಗೆ ಹೋಗೋದಲ್ವೇನಪ್ಪ?
ಇಲ್ಲ, ಅದೇನೋ ನಾನು ಬಿಸಿನೀರು ಕುಡ್ದಿದ್ವಿ.
ಹಾ
ಹಾ,
ಪರವಾಗಿಲ್ಲ ಈಗ.
ಏ ಸುಮಾರು ಹೊಟ್ಟೆ ಹಂಗೆ ನುಲಿತೈತೆ ಸುಮಾರು.
ಹಾ, ಅಲ್ಲಪ್ಪ, ನೀನು ಯಾಕೆ ತಿನ್ನಕ್ ಹೋದ್ರೆ ನಿನಗೆ ದೇಹ ಆಗಲ್ವಲ್ಲ?
ಓ
ದೇಹಕ್ಕೆ ನಿನ್ಗೆ ಆಗಲ್ವಲ್ಲ?
ಕೇಕ್ ತಿನ್ನಣ
ದೇಹಕ್ಕೆ ನೀನ್ ಆಗಲ್ವಲ್ಲ?
ದೇಹ ನಾ ಕೇಕ್ ತಿನ್ನು ಅಂದಂಗ.
ಇಲ್ಲ, ಯಾವ ನಾವು ಕೆಟ್ಟ ಮಾತೆಲ್ಲ ಆಡಲ್ಲಪ್ಪ.
ಇಲ್ಲ ಬಿಡಿ, ಗೊತ್ತಾಯ್ತ್ರಲ್ಲ, ಏನ್ ತಿನ್ನಲ್ಲ.
ದೇಹಕ್ಕೆ ಆಗಲ್ವಲ್ಲ, ಯಾಕೆ ತಿನ್ನಕ್ ಹೋದೆ ಅದೇ.
ಇಲ್ಲ ಬಿಡಿ, ಏನ್ ತಿನ್ನೋದಿಲ್ಲ, ಗೊತ್ತಾಗಲ್ಲ ನಮ್ಗೆ, ಟೇಸ್ಟ್ ಆಗಿದ್ವಲ್ಲ.
ಹಾ
ಈ ರಸಾಯನ ಟೈಪ್ ಮಾಡಿದ್ರು
ಹಾ, ಎಲ್ಲಿ?
ಮನೆಗೆ.
ಹಾ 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 ಹಾ
ಆ, ರಸಾಯನ ಅದು ಬೆಲ್ಲ ಆಮೇಲೆ ಇದು ಕಾಯಿ
ಹಾ
ಹಾಕ್ ಮಾಡಿದ್ರು ಚೆನ್ನಾಗಿತ್ತಲ್ಲ.
ಹಾ, ತಿಂಡಿ ತಿಂದೇನಪ್ಪ?
ಇಲ್ಲ, ಬ್ರಷ್ ಮಾಡಿಲ್ರ ಇನ್ನ.
ಯಾಕೆ?
ಯಾಕೋ ಬಾತ್ರೂಮ್ಗೆ ಹೋದ್ರೆ ಬಾತ್ರೂಮ್ ಹೋಗಕ್ಕೆ ಆಗಲ್ಲ.
ಹಾ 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 ಹಾ, ಬಾತ್ರೂಮ್ ಹೋದ್ರೆ ಬಾತ್ರೂಮ್ ಹೋಗಪ್ಪ.
ಹ್ಮ್ ಆಗಲ್ಲ. ಸುಮ್ಮ ಕುತ್ಕೊಂಡಿದ್ ಬಂದು
ಹಾ,
ಸುಮ್ಮ ಕುತ್ಕೊಂಡಿದ್ ಬಂದು.
ಹೌದಾ?
ಓ
ಡಾಕ್ಟರ್ ತೋರ್ಸಪ್ಪ ಹೆಂಗನ ಅಲ್ಲಿ. ಹಾ,
ತೋರಿಸ್ತೀನಿ ಸ್ವಾಮಿ. ಇದು ಇನ್ನೇನ್ ಸ್ವಾಮಿ ಸಮಾಚಾರ?
ಏನಿಲ್ಲಪ್ಪ, ಯೋಗಕ್ಷೇಮ ವಿಚಾರ ಅಂತ ಮಾಡ್ದೆ.
ಇನ್ನೇನಿಲ್ಲ ಬಿಡಿ. ಅದಕ್ಕೆ ಹಂಗೆ ಸಿಕ ಸಿಗಂದೂರು ಕೊಲ್ಲೂರು ನೋಡ್ಕೊಂಬಿಟ್ಟು ಅಲ್ಲೇ ಬರ್ತೀವಿ ಸ್ವಾಮಿ.
ಹಾ,
ಬರುವಾಗ ಕಂಡು ಬಿಟ್ಟು ಬರ್ತೀವಿ ನಿಮ್ಮನ್ನ. ನಿಮ್ ಪಾಪ ಓ ಓ ಓ ನಿಮ್ ಪಾದಕ್ಕೆ ಬಿದ್ದು ದರ್ಶನ ಮಾಡ್ಕೊಂಡ್ ಬರ್ತೀವಿ.
ಬರ್ರಿ ಬರ್ರಿ, ಬಂದಾಗ ಬರ್ರಿ. ನನಗೆ
ಹ್ಮ್
ನನಗೆ
ಓ ಅದೇ ಇದು ಯಾವ್ದಕ್ಕೂ ಈ ಕೊರೋನಾ ಒಂದು ಮುಂದ್ಕೆ ಹಾಕೊಂಡು.
ಹಾ, ಹುಷಾರ್ ಕಣಪ್ಪ ನೀನು. ಕೊರೋನಾ ಗಿರೋನ ಬಂದವು,
ಆ
ಕೊರೋನಾ ಗಿರೋನ ಬಂದವು ಹುಷಾರ್ ಕಯ್ಯ.
ನೀವು ಇಲ್ಲ, ಅದೆಲ್ಲ ದೂರ ಒಳ್ಳೇದ್ ಹೇಳದ್ ಬಿಟ್ರು ನಾವಿನ್ನ ಮದುವೆ ಮಾಡ್ಬೇಕು, ಮಕ್ಳು ಮನೆ ಕಟ್ಟಿಸ್ಬೇಕು.
ಹಾ, ಅದನ್ನೇ ಮಾಡ್ಬೇಕು. ನಾನೇನ್ ಹೇಳ್ತೀನಿ ಅಂದ್ರೆ,
ಓ ಮೆಟ್ ಮೆಟ್ ಬಿದ್ದಂಗೆ ಹೇಳ್ತೀರಾ ನೀವು?
ನೀವ್ ಎಲ್ಲಾದ್ರೂ ಓಡಾಡ್ತೀಯಲ್ಲಪ್ಪ,
ಇಲ್ಲ, ಎಲ್ಲೂ ಓಡಾಡಲ್ಲ, ತುಮಕೂರು ಮನೆ.
ಓಡಾಡ್ಬೇಕಾದ್ರೆ ಹುಷಾರಾಗಿರ್ಬೇಕಣಪ್ಪ.
ಆಯ್ತು ಸ್ವಾಮಿ.
ಹಾ, ಎಲ್ಲಾನ ಇನ್ನ ನೀನ್ ಏನೇನೋ ಸಾಧನೆ ಮಾಡೋದಿದೆ.
ಹ್ಮ್ ಇಡೋಣ ಸ್ವಾಮಿ, ಇದು ರೋಡಾಗ ಹೋಗ್ತಾ ಇದ್ದೀನಿ.
ಆಯ್ತು ಆಯ್ತು, ದೇವ್ರ ಒಳ್ಳೇದ್ ಮಾಡ್ಲಿ.
ಆಯ್ತು ಸ್ವಾಮಿ.
ಓಕೆ.